ನಮಸ್ತೆ ವೀಕ್ಷಕರೇ, ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ ಅಥವಾ ನಿಮ್ಮ ದಾಂಪತ್ಯದಲ್ಲಿ ಜಗಳ ಆಗಿದೆ, ಕಿರಿಕಿರಿ ಆಗಿದೆ, ಗಂಡ ಹೆಂಡತಿ ಸೇರ್ತಾ ಇಲ್ಲ, ದೂರ ಆಗಿದ್ದೀರಿ, ಅಥವಾ ನೀವು ಪ್ರೀತಿಸಿದಂಥ ವ್ಯಕ್ತಿ ಇವಾಗ ನಿಮ್ಮ ಹತ್ರ ಇಲ್ಲ ಅಂದರೆ ಈ ತಂತ್ರ ಮಾಡಿ. ವೀಕ್ಷಕರೇ, ಎಕ್ಕದ ಗಿಡ ಗೊತ್ತಿದೆ ನಿಮಗೆ, ಅದರ ಹೂವನ್ನು ನೀವು ಕಿತ್ಕೊಂಡು ಬರಬೇಕು. ಕಿತ್ಕೊಂಡು ರಾತ್ರಿ ಮಲಗುವ ಮುನ್ನ ವೀಕ್ಷಕರೇ, ನಿಶಬ್ದವಾದಂಥ ಜಾಗದಲ್ಲಿ ಕುಟ್ಕೊಂಡು ಬಿಳಿ ಬಟ್ಟೆಯನ್ನು ಧರಿಸಿರಬೇಕು. ಧರಿಸಿ ವೀಕ್ಷಕರೇ, ಅವರ ಹೆಸರನ್ನು ನೆನೆಸ್ಕೊಂಡು, ಯಾರು ದೂರ ಆಗಿದ್ದಾರೆ ಅವರ ಹೆಸರನ್ನು ನೆನೆಸ್ಕೊಂಡು ಎರಡೂ ಕೈಯಲ್ಲಿ ಈ ಎಕ್ಕದ ಹೂವನ್ನು ಹಿಡ್ಕೋಬೇಕು. ಹಿಡ್ಕೊಂಡು ಈ ಮಂತ್ರವನ್ನು ಹೇಳಬೇಕಾಗ್ತದೆ. ಓಂ ನಮೋ ಕಾಮದೇವಾಯ, ಅವರ ಹೆಸರನ್ನೇ ಹೇಳಿ ವಶಂ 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 ಅಂತ ಹೇಳಬೇಕು. ಹನ್ನೊಂದು ಸಲ ಹೇಳಿ ವೀಕ್ಷಕರೇ, ನಿಮ್ಮ ದಿಂಬು ಕೆಳಗಡೆ ಅಥವಾ ನಿಮ್ಮ ಬೆನ್ನಿನ ಕೆಳಗಡೆ ಈ ಹೂವನ್ನು ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ವೀಕ್ಷಕರೇ, ಅವರು ಇರುವಂಥ ದಿಕ್ಕಿನಲ್ಲಿ ಗುಂಡಿಯನ್ನು ತೋಡಿ ಮುಚ್ಚಬೇಕು.